ಏನು ma'am, good morning.
Hello, very good morning.
Wow, you're back with crepe.
We are back with beautiful natural crepe blouses. So ನೀವು ನೋಡ್ತಾ ಇರ್ಬೋದು, ಇಲ್ಲಿ ತೋರಿಸಿ ಸ್ನೇಹ, ಇಲ್ಲಿ ತೋರಿಸಿ.
Okay.
So natural crepe ಬ್ಲೌಸಸ್ನ restock ಮಾಡಿಸಿದ್ದೀನಿ.
Wow.
ಇದೇನಿಲ್ಲ ಅಂದ್ರೂ ನೂರು ಮೀಟರ್ ಇದೆ ಈ ಕಲರಲ್ಲಿ.
ಹೌದು.
ಎಲ್ಲಿ ಅದು ತಾನು?
ಓಕೆ. ಹ್ಞೂ ಹ್ಞೂ
ಸೊ ಈ ರೀತಿ ತಾನಲ್ಲೇ ಹಾಗೆ ಇದೆ. ಯಾರಿಗಾದ್ರೂ ನಿಮಗೆ ಏಯ್ಟ್ ಮೀಟರ್ಸ್, ನೈನ್ ಮೀಟರ್ಸ್ ಅಥವಾ ಐದು ಮೀಟ್ರ್ ಬೇಕು ಅಂತ ಅಂದರೆ ನೀವು ನನಗೆ ಪ್ಲೀಸ್ ವಾಟ್ಸಪ್ ಮಾಡಿ, ನಾನು ಇದನ್ನು ಹಾಗೆ ಕಟ್ ಮಾಡಿ ಕಳಿಸ್ಕೊಡ್ತೀನಿ.
ಓಕೆ.
ಆ್ಯಂಡ್ ಇದೆಲ್ಲ ಬಂದು ಇನ್ನೂ ಕಟ್ ಮಾಡಿಲ್ಲ, ತುಂಬ ಇದೆ ಕಟ್ ಮಾಡೋವಂಥದ್ದು. ಸೊ ಸ್ವಲ್ಪ ಕಟ್ ಮಾಡಿದ್ದೀನಿ, ಕಟ್ ಮಾಡಿರೋದನ್ನ ಇಲ್ಲಿ ಇಟ್ಟಿದ್ದೀನಿ.
ಓಕೆ.
ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ. ಆ್ಯಸ್ ಯೂಶುವಲ್ ಡಿಸ್ಕೌಂಟ್ ಮುಗೀತು, ಲಾಸ್ಟ್ ನಿನ್ನೆನೇ ಲಾಸ್ಟ್ ಆಗೋಯ್ತು.
ಡಿಸ್ಕೌಂಟ್ ಮುಗೀತು ಇವತ್ತು ಲಾಸ್ಟ್, ನೆನ್ನೆನೇ ಲಾಸ್ಟು. ಹಾಂ
ಸೊ ಇದು ನೋಡಿ,
ಹಾಂ.
ಇದೆಲ್ಲ ನ್ಯಾಚುರಲ್ ಕ್ರೇಪಲ್ಲಿರುತ್ತೆ.
ಓಕೆ.
ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆಲ್ಲ ನೀವು ಪೇರಪ್ ಮಾಡ್ಬೋದು, ಸೂಪರ್ ಆಗಿರುತ್ತೆ.
ಓಕೆ.
ಸೊ ಇದು ನೋಡಿ, ಇದು ಫಸ್ಟ್ ಕಲರ್. ಲಾಸ್ಟ್ ಟೈಮು ಈ ಕಲರ್ ಖಾಲಿಯಾಗಿ ತುಂಬ ಜನ ಕೇಳ್ತಿದ್ರಿ ಮೇಡಮ್ ರೀಸ್ಟಾಕ್ ಮಾಡಿಸಿ ಅಂತ.
ಹೌದು.
ಸೊ ಈ ಬಾರಿ ಈ ಕಲರನ್ನು ರೀಸ್ಟಾಕ್ ಮಾಡಿಸಿದ್ದೀನಿ. ಫಾರ್ಟಿ ಮೀಟರ್ಸ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
ಓಕೆ.
ಸೊ ಹಾಗೆ ಹಾಫ್ ವೈಟ್, ಹಾಫ್ ವೈಟಲ್ಲಿ ಈ ಬಾರಿ ಮಲ್ಟಿ ಕಲರ್ ಮಾಡಿಸಿದ್ದೀನಿ
ಹೌದು.
ನೋಡಿ. ಈ ಥರ ಮಲ್ಟಿ ಕಲರಲ್ಲಿದೆ, ತುಂಬ ಚೆನ್ನಾಗಿ ಕಾಣುತ್ತೆ ಈ ಕಲರು.
ಹ್ಞೂ.
ನಾನು ಆ್ಯಕ್ಚುಲಿ ಏನೋ ಅನ್ಕೊಂಬಿಟ್ಟಿದ್ದೆ, ಒಬ್ಬರು ವೇರ್ ಮಾಡಿದ್ರು, ಅದನ್ನ ನೋಡ್ಬಿಟ್ಟು ನಾನು ತಗೊಂಡಿದ್ದೆ.
ಓಕೆ, ತುಂಬ ಚೆನ್ನಾಗಿದೆ ಇದು.
ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ.
So excellent. Thousand one hundred free shipping ಇರುತ್ತೆ.
ಓಕೆ.
ಇದಂತೂ ನಾನು ಹೇಳೋದಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣುತ್ತೆ.
ಹೌದು.
ಸೊ ಈಗ ಆಲ್ರೆಡಿ ನಿಮ್ಗೆ ಇನ್ ಕೇಸ್ ಈ ಥರದ್ರಲ್ಲಿ ರೆಡಿ ಬ್ಲೌಸ್ ಮಾಡಿಸ್ಕೊಡಿ madam, thirty six, thirty eight, forty ಅಂತ ಹೇಳಿದ್ರೆ ನಾನೇ ಸ್ಟಿಚ್ ಮಾಡಿಸಿ ರೆಡಿ ಮಾಡಿ ಕೊಡ್ತೀನಿ. Stitching charges will be like six fifty. Premium quality stitching ಇರುತ್ತೆ, ಬುಟಿಕ್ ಫಿನಿಶ್ ಇರುತ್ತೆ, ಆಯಿತಾ?
ಹ್ಞೂ ಹ್ಞೂ.
ಹಾಗೆ this yellow, ಎಲ್ಲೋ ಅಂತೂ ಎಷ್ಟು ಸ್ಯಾರಿ ಜೊತೆ ಬೇಕಾದರೂ ಪೇರಪ್ ಮಾಡ್ಬೋದು.
yellow.
ಇಲ್ಲಿ ನೋಡ್ತಿದ್ದೀರಾ ಎಷ್ಟೆಲ್ಲ ಕಲರ್ಸ್ ಇದೆ ಅಂತ, ತುಂಬ ಚೆನ್ನಾಗಿದೆ.
ಓಕೆ. ಹೌದು.
ಸೊ ಇದೆಲ್ಲ ನ್ಯಾಚುರಲ್ ಕ್ರೇಪ್ ಡ್ರೈ ವಾಶ್ ಆಗಿರುತ್ತೆ, ಹ್ಯಾಂಡ್ ವಾಶ್ ಇರೋದಿಲ್ಲ.
ಓಕೆ.
ತುಂಬ ಚೆನ್ನಾಗಿರುತ್ತೆ, ಆಯಿತಾ? ಪ್ರೈಸು ಅಷ್ಟೇ as usual thousand hundred rupees ಆಗಿರುತ್ತೆ. ಸುಮಾರು ಕಲರ್ ಕಾಂಬಿನೇಷನ್ಸ್ ತರಿಸಿದ್ದೀನಿ, ಎಲ್ಲವೂ ಕೂಡ ರೀಸ್ಟಾಕ್ ಆಗಿದೆ. ಸೊ ಎಷ್ಟೊಂದು ಕಟ್ ಮಾಡಿಲ್ಲ ಸ್ನೇಹಿತರೆ, ನಾನು ವಿಡಿಯೋಗೋಸ್ಕರ ಸ್ವಲ್ಪನೇ ಕಟ್ ಮಾಡಿರೋದು.
ಹೌದು.
ಸೊ ಇದು ನೋಡಿ,
ಹ್ಞೂ, ತುಂಬ ಚೆನ್ನಾಗಿದೆ ಇದು.
ಸಮ್ ಕೈಂಡ್ ಆಫ್ ಗ್ರೀನ್ ಶೇಡಲ್ಲೇ ಬರುತ್ತೆ, ಗ್ರೀನ್ ಫ್ಯಾಮಿಲಿನಲ್ಲೇ ಬರುತ್ತೆ ಇದು.
ಓಕೆ.
So look at the colour, ಸಕ್ಕತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಇದನ್ನು.
ಹ್ಞೂ. super. Okay.
Thirty six, thirty eight, forty, forty two. In case ನಿಮ್ಗೆ ಬೇಕು ಅಂದರೆ ದಯವಿಟ್ಟು ಮುಂಚೆನೇ ಅಪ್ಡೇಟ್ ಮಾಡಿ. Minimum ten to fifteen days ನಾವು ಟೈಮ್ ತೊಗೊಳ್ತೀವಿ, because ಯಾಕಂದರೆ ನಮಗೆ ಬಲ್ಕಲ್ಲಿ ಆರ್ಡ್ರ್ ಕೊಡ್ತಾರೆ.
ಆರ್ಡ್ರು ಕೊಡು.
ಸೊ ಹಾಗಾಗಿ ನಾನು ಬಲ್ಕಲ್ಲೇ ಮಾಡಿಸ್ಬೇಕು ಅಂದರೂ it's take some time, ಆಯಿತಾ?
ಓಕೆ.
ಸೊ ನೆಕ್ಸ್ಟ್ ಬಂದು ನೋಡಿ, ಬ್ಯೂಟಿಫುಲ್ ಆಗಿದೆ ಗ್ರೀನು,
ವಾವ್.
ಸಖತ್ತಾಗಿದೆ ಇದನ್ನು, ಚೆನ್ನಾಗಿದೆ.
ಹೌದು.
ಇದು ಮುಟ್ಟಕ್ಕೆ ಫ್ಯಾಬ್ರಿಕ್ಕೇ ಒಂಥರ ಚೆನ್ನಾಗಿದೆ. ಎಲ್ಲೋನಲ್ಲೇ ಇನ್ನೊಂದು ಪ್ಯಾಟರ್ನ್ಸ್ ಬಂದಿದೆ ನೋಡಿ.
ಓಕೆ.
Look at the colour,
Wow.
ಆಗಿರೋ ಪ್ಯಾಟ್ರನ್ ನೋಡಿ.
ಓಕೆ.
ಗೊತ್ತಾಗ್ತಿದ್ಯಾ ಅದಕ್ಕೂ ಇದಕ್ಕೂ Difference?
ಹೌದೌದು.
Darker shade of yellow, lighter shade of yellow, ಎರಡು ಕೂಡ ಟೋಟಲೇ ಡಿಫ್ರೆಂಟ್.
ಇದು lime.
ಎರಡು ಕೂಡ ಸೂಪರಾಗಿ ಪೇರಪ್ ಮಾಡ್ಬೋದು ಸುಮಾರು ಸ್ಯಾರೀಸ್ಗೆ, ಆಯಿತಾ?
Okay.
So last but not the least, beautiful ಆಗಿರುವಂತಹ ಬ್ಲೂ ಕಲರ್ ಸಖತ್ತಾಗಿದೆ ಇದಂತೂ.
ಹ್ಞೂ.
ನೆನ್ನೆ ನಮ್ಮ ಕಸ್ಟಮರ್ಸು ಒಬ್ಬರು ಬಂದಿದ್ರು ಆನೇಕಲ್ಲಿಂದ. ಅವ್ರು ತೊಗೊಂಡಿದ್ದು I think eight nine blouses piece ತೊಗೊಂಡ್ರು.
ಹೌದು.
ಬೇರೆ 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 ಸ್ಯಾರೀಸ್ಗೆಲ್ಲ ಪೇರಪ್ ಮಾಡಿದ್ರು. ತುಂಬ ಚೆನ್ನಾಗಿದೆ ನೋಡಿ. ಸೊ ರೆಡಿ ಸ್ಟಾಕಲ್ಲಿ ಈಗೇನಿಲ್ಲ ಅಂದರೂ ಒಂದು ನಾನ್ನೂರು ಪೀಸ್ ಅಷ್ಟು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
Okay.
ಇದೆಲ್ಲ ಜಸ್ಟ್ ಸ್ಯಾಂಪಲ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ತೋರಿಸಿದ್ನಲ್ಲ ತಾನಲ್ಲಿ, ಇದೇ ರೀತಿ ರೆಡಿ ಸ್ಟಾಕಲ್ಲಿದೆ.
Okay.
So ಬೇಕು ಅಂದರೆ ನಿಮಗೆ ಹತ್ತು ಮೀಟ್ರು, ಎಂಟು ಮೀಟ್ರು, ಐದು ಮೀಟ್ರು ಎಷ್ಟು ಬೇಕಾದರೂ ಕೇಳಿ, ಎರಡು ಮೀಟ್ರು ಕಟ್ ಮಾಡಿ ಕೊಡ್ತೀನಿ.
Okay.
R else ನೀವು ಹಾಗೆ ಪರ್ಚೇಸ್ ಮಾಡ್ತೀನಿ ಅಂದ್ರೂ ಕೂಡ ಮಾಡಬಹುದು. Single one metre, usually one ಮೀಟ್ರದೇ ಒಂದು ಪೀಸ್ ಬರುತ್ತೆ. Thousand one hundred rupees free shipping ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you ma'am.